Darshan ಭೇಟಿಗೆ ಆಗಮಿಸಿದ್ದ ಯುವತಿ ವಾಪಸ್. ಮಾಸ್ಕ್ ಧರಿಸಿ ಜೈಲು ಬಳಿ ಆಗಮಿಸಿದ್ದ ಯುವತಿ ವಾಪಸ್. parappana agrahara ಜೈಲಿನ ಬಳಿ ಆಗಮಿಸಿದ್ರು ಯುವತಿ. ಭೇಟಿಗೆ ಅವಕಾಶ ನೀಡದ ಹಿನ್ನೆಲೆ ವಾಪಸ್ ಹೋಗಿದ್ದಾರೆ. ಬ್ಲೂ ಕಲರ್ ಹುಂಡೈ ಕ್ರೆಟಾ ಕಾರಿನಲ್ಲಿ ಆಗಮಿಸಿದ್ರು. ಮಾಧ್ಯಮಗಳ ಕ್ಯಾಮೆರಾ ಕಾಣುತ್ತಿದ್ದಂತೆ ಯುವತಿ ವಾಪಸ್ಸಾಗಿದ್ದಾರೆ. ದರ್ಶನ್ ಸರ್ ನಮ್ಮ ಕುಟುಂಬದವರು ನೋಡಲು ಬಂದಿದ್ದೆ, ಜೈಲು ಅಧಿಕಾರಿಗಳು ಅವಕಾಶ ನೀಡೋದಿಲ್ಲ ಅಂದ್ರು ಅಂತ ಯುವತಿ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ದರ್ಶನ್ ಭೇಟಿಗೆ ಒಬ್ಬ ಯುವತಿ ಬಂದಿದ್ರು, ಅವರು ನಿರಾಸೆಯಿಂದ ವಾಪಸ್ ಹೋಗಿದ್ದಾರೆ ಈಗ. Because ಜೈಲಾಧಿಕಾರಿಗಳು ದರ್ಶನ್ ಅವರನ್ನ ಭೇಟಿ ಮಾಡೋದಕ್ಕೆ ಬಿಟ್ಟಿಲ್ಲ, ಹಾಗಾಗಿನೇ ನಿರಾಸೆಯಿಂದ ವಾಪಸ್ ಹೋಗಿದ್ದಾರೆ ಆ ಯುವತಿ. parappana agrahara ಜೈಲಿನ ಬಳಿ ಆ ಯುವತಿ ಆಗಮಿಸಿದ್ರು, ಭೇಟಿಗೆ ಅವಕಾಶ ನೀಡದಂತ ಹಿನ್ನೆಲೆಯಲ್ಲಿ ವಾಪಸ್ ಹೋಗಿದ್ದಾರೆ. ಬ್ಲೂ ಕಲರ್ ಹುಂಡೈ ಕ್ರೆಟಾ ಕಾರಿನಲ್ಲಿ ಆ ಯುವತಿ ಆಗಮಿಸಿದ್ರು. ಮಾಧ್ಯಮಗಳ ಕ್ಯಾಮೆರಾ ಕಾಣ್ತಾ ಇದ್ದಂತೆ ಯುವತಿ ಅಲ್ಲಿಂದ ವಾಪಸ್ ಹೋಗಿದ್ದಾರೆ. ದರ್ಶನ್ ಸರ್ ನಮ್ ಕುಟುಂಬದವರು ನೋಡೋದಕ್ಕೆ ಬಂದಿದ್ದೆ, ಜೈಲ್ ಅಧಿಕಾರಿಗಳು ಅವಕಾಶ ನೀಡೋದಿಲ್ಲ ಅಂತ ಹೇಳಿದ್ದಾರೆ. ಬಹಳ ನಿರಾಸೆ ಆಯ್ತು ಅಂತ ಹೇಳ್ಕೊಂಡು ಸಪ್ಪೆ ಮುಖ ಮಾಡ್ಕೊಂಡು ಅಲ್ಲಿಂದ ಹೋಗಿದ್ದಾರೆ ಆ ಯುವತಿ.